ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಎಲ್ಲ ಹೇಗಿದ್ದೀರಾ? ಇವತ್ತು ನಿಮ್ಮ ಸಾಲದ ಸಮಸ್ಯೆ, ಕೊಟ್ಟಿರುವ ಹಣ ವಾಪಸ್ ಬರದೇ ಇರೋದು, ಕೈಯಲ್ಲಿ ಹಣ ನಿಲ್ಲದೇ ಇರುವುದು, ಇದೆಲ್ಲದಕ್ಕೂ ಈ ಪರಿಹಾರದಿಂದ ಮುಕ್ತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಈ ಪರಿಹಾರ ಶುಕ್ರವಾರ ಮಾಡ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಈ ಪರಿಹಾರಕ್ಕೆ ಮುಖ್ಯವಾಗಿ ವೀಳ್ಯದೆಲೆ ಬೇಕಾಗುತ್ತೆ. ವೀಳ್ಯದೆಲೆ ಎಲ್ಲೂ ಕೂಡ ಹರಿದಿರಬಾರ್ದು, ಯಾವುದೇ ರೀತಿಯ ಚುಕ್ಕಿ ಆಗಲಿ, ಮಾರ್ಕ್ಸ್ ಆಗಲಿ, ತೂತಾಗಲಿ ಇರಬಾರ್ದು. ಆ ಥರ ಒಂದು ವೀಳ್ಯದೆಲೆನ ತಗೊಳ್ಳಿ, ಚೆನ್ನಾಗಿರೋದನ್ನು ನೋಡಿ ತಗೊಳ್ಳಿ. ಅದಕ್ಕೆ ಒಂದು ರೂಪಾಯಿ ಕಾಯಿನ ತಗೊಳ್ಳಿ. ಆ ವೀಳ್ಯದೆಲೆ ತಗೊಬಿಟ್ಟು ಅದನ್ನು ವೀಳ್ಯದೆಲೆ ಮೇಲೆ ಇಟ್ಕೊಳ್ಳಿ. ವೀಳ್ಯದೆಲೆ ಮೇಲೆ ಇಟ್ಕೊಬಿಡಿ. ನೆಕ್ಸ್ಟು ಐದು ಲವಂಗ ತೊಗೊಂಡಿದ್ದೀನಿ. ಅದು ಮೊಗ್ಗಿರೋದನ್ನು ನೋಡಿ ತೊಗೋಬೇಕು. ಒಂದೊಂದು ಮೊಗ್ಗಿರೋದಿಲ್ಲ, ಮೊಗ್ಗಿರೋದನ್ನೇ ತೊಗೋಬೇಕು. ನೋಡಿ, ಐದು ತೊಗೊಂಡಿದ್ದೀನಿ. ಇದಾದಮೇಲೆ ಏಲಕ್ಕಿ ತೊಗೊಳ್ತಾ ಇದ್ದೀನಿ ಐದು. ಚೆನ್ನಾಗಿರೋದನ್ನು ನೋಡಿ ತೊಗೊಳ್ಳಿ. ಅದನ್ನು ಕೂಡ ವೀಳ್ಯದೆಲೆ ಮೇಲೆ ಇಟ್ಕೊಳ್ಳಿ. ಆಮೇಲೆ ಪಚ್ಚ ಕರ್ಪೂರ ಅಥವಾ ಕರ್ಪೂರ ಯಾವುದಿದೆ ಅದನ್ನು ತಗೊಳ್ಳಿ. ಅದನ್ನು ಕೂಡ ವೀಳ್ಯದೆಲೆ ಮೇಲೆ ಇಟ್ಕೊಳ್ಳಿ. ಇಷ್ಟನ್ನು ವೀಳ್ಯದೆಲೆ ಮೇಲೆ ಇಟ್ಕೊಬಿಡಿ. ನೋಡಿ, ಈಗ ಎಲ್ಲ ಸೇರಿಸಿ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಅಕ್ಷತೆ, ಹಾಗೆ ಸ್ವಲ್ಪ ಅರಿಶಿನ ಕುಂಕುಮನ ಅದಕ್ಕೆ ಹಾಕೋಬಿಡಿ. ಇಷ್ಟನ್ನು ಹಾಕಿದ್ದು ಆದಮೇಲೆ ವೀಳ್ಯದೆಲೆನ ನೋಡಿ, ಅರಿಶಿನ ಕುಂಕುಮ ಸೇರಿಸ್ಕೊಂಡಿದ್ದೀನಿ. ಇಷ್ಟು ಹಾಕಿದ್ದಾದಮೇಲೆ ವೀಳ್ಯದೆಲೆನ ಚೆನ್ನಾಗಿ ಮಡ್ಚ್ಕೊಳ್ಳಿ. ಎಲ್ಲೂ ಹರಿದೇ ಇರೋ ರೀತಿ ನೋಡಿ ನೀಟಾಗಿ ಮಡ್ಚ್ಕೊಳ್ಳಿ. ನೋಡಿ, ಇಲ್ಲಿ ನಾನು ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ನೀಟಾಗಿ ಮರ್ ಮಡ್ಚ್ಕೊಳ್ಳಿ. ಅದು ಯಾವುದು ಕೆಳಗೆ ಚೆಲ್ಲಬಾರ್ದು, ಆ ರೀತಿ ನೀಟಾಗಿ ಮಡ್ಚ್ಕೊಳ್ಳಿ. ವೀಳ್ಯದೆಲೆನ ಅರ್ಧೋಗದೇ ಇರೋ ರೀತಿ ನೀಟಾಗಿ ಈ ರೀತಿ ಮಡ್ಚ್ಕೊಬಿಡಿ. ಇದು ಮಡ್ಚಿದ್ದು ಆದ ನಂತರ ಹಸಿರು ಬಣ್ಣದ ಅಥವಾ ಕೆಂಪು ಬಣ್ಣದ ಬಟ್ಟೆನ ಬಟ್ಟೆನ ತಗೊಳ್ಳಿ. ಯಾವುದಿದೆ ಅದು ನೀಟಾಗಿ ವಾಶ್ ಆಗಿರೋ ಅಂಥ ನೀಟಾಗಿರೋದು ನೋಡಿ ಬಟ್ಟೆನ ತಗೊಳ್ಳಿ. ಅದನ್ನು ಚೌಕಾಕಾರದಲ್ಲಿ ಕಟ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಕೆಂಪು ಕಲರ್ದು ತೊಗೊಂಡಿದ್ದೀನಿ. ಇದ್ರ ಮಧ್ಯಕ್ಕೆ ಇದನ್ನು ಈಗಲೇ ಮಡ್ಚ್ಕೊಂಡಿದ್ರಲ್ಲ ವೀಳ್ಯದೆಲೆನ, ಅದನ್ನು ಇಟ್ಕೊಬಿಡಿ. ನೋಡಿ, ಈ ರೀತಿ ಇಟ್ಕೊಳ್ಳಿ ನೀಟಾಗಿ ಮಧ್ಯಕ್ಕೆ. ಈ ರೀತಿ ಇಟ್ಕೊಬಿಟ್ಟು ನೀಟಾಗಿ ಬಟ್ಟೆನ ಸುತ್ಕೊಳ್ಳಿ. ಅದಕ್ಕೆ ವೀಳ್ಯದೆಲೆ ಸುತ್ಕೊಬಿಟ್ಟು ಗಂಟು ಕಟ್ಕೊಬಿಡಿ. ಆ ಬಟ್ಟೆಲೇ ಗಂಟು ಕಟ್ಕೊಳ್ಳಿ, ಇಲ್ಲಾಂದರೆ ಹಳದಿ ಕಲರ್ ದಾರ ತೊಗೊಬಿಟ್ಟು ದಾರದಲ್ಲಿ ಬೇಕಾದರೂ ಕಟ್ಕೋಬೋದು. ನಾನು ಬಟ್ಟೆಲೇ ಕಟ್ಕೊಳ್ತಾ ಇದ್ದೀನಿ, ಅದೇ ಬಟ್ಟೆಲಿ. ಈ ರೀತಿ ನೀಟಾಗಿ ಗಂಟು ಕಟ್ಬಿಡಿ. ಇದನ್ನು ಎಲ್ಲಿ ಇಟ್ಕೋಬೇಕು ಅಂದರೆ, ಗಂಡಸರಾದರೆ ನಿಮ್ಮ ಜೇಬಿನ ನಿಮ್ಮ ಜೇಬಿನಲ್ಲಿ ಇಟ್ಕೊಳ್ಳಿ. ನೀವು ಹೊರಗೆ ಹೋಗ್ತಿ ಹೋಗುವಾಗ ಅಥವಾ ವ್ಯವಹಾರಕ್ಕೆ ಹೋಗ್ತಾ ಇದ್ದೀರಾ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಹೆಂಗಸರಾದರೆ ನಿಮ್ಮ ವ್ಯಾನಿಟಿ ಬ್ಯಾಗ್ ಅಥವಾ ಪರ್ಸ್ನಲ್ಲಿ ಇಟ್ಕೊಳ್ಳಿ. ಅಥವಾ ಮನೆಯಲ್ಲಿರೋ ಗೃಹಿಣಿಯರಾದರೆ ಮನೆಯಲ್ಲೇ ಹಣ ಇಡುವ ಜಾಗ ಅಥವಾ ಕ್ಯಾಶ್ ಬಾಕ್ಸ್ನಲ್ಲಿ ಇಟ್ಕೊಳ್ಳಿ. ಇದನ್ನು ವಾರಕ್ಕೊಮ್ಮೆ ಈ ಪರಿಹಾರನ ಮಾಡ್ಕೋಬೇಕು. ಇಲ್ಲ ಹಾಗೆಲ್ಲ ಕೆಲ್ಸಕ್ಕೆ ಹೋಗ್ಬೇಕು, ಹೊರಗಡೆ ಹೋಗಬೇಕು ಅಂದರೆ ತಿಂಗಳಿಗೆ ಒಂದು ಸಲ ಬೇಕಾದರೂ ಮಾಡ್ಕೊಳ್ಳಿ.
ಆಮೇಲೆ ಇದನ್ನು ಲಕ್ಷ್ಮಿ ಫೋಟೋದ ಮುಂದೆ ಶುಕ್ರವಾರ ಇಟ್ಬಿಟ್ಟು ಪೂಜೆ ಮಾಡಿಬಿಟ್ಟು
ಪೂಜೆ ಮಾಡಿಬಿಟ್ಟು ಇಟ್ಕೊಳ್ಳಿ. ಹಾಗೆ ವಾರಕ್ಕೊಮ್ಮೆ ತೆಗೆದು ಬಟ್ಟೆ ತೊಳೆದು ಅದರಲ್ಲೆಲ್ಲ ವೀಳ್ಯದೆಲೆ ಎಲ್ಲನೂ ಗಿಡದ ಬುಡಕ್ಕೆ ಹಾಕ್ಬಿಟ್ಟು ಮತ್ತೆ ನೀವು ಅದೇ ಥರ ಒಂದು ರೂಪಾಯಿ ಕಾಯಿನು ಪಚ್ಚಕರ್ಪೂರ ಏಲಕ್ಕಿ ಎಲ್ಲ ಹಾಕ್ಬಿಟ್ಟು ಇಟ್ಕೊಂಡು ಮತ್ತೆ ಅದೇ ಥರ ಮಾಡ್ಕೊಳ್ಳಿ. ನಿಮ್ಮ ಕಷ್ಟ ಪರಿಹಾರ ಆಗೋವರೆಗೂ ಈ ರೀತಿ ಮಾಡ್ಕೊಳ್ಳಿ. ನಾನು ನೀಡಿರೋ ಮಾಹಿತಿ ನಿಮಗೆ ಇಷ್ಟ ಆದರೆ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹಾಗೆ ಹೊಸಬ್ರು ಯಾರ್ಯಾರು ನೋಡ್ತಾ ಇದ್ದೀರಾ, ವಿಡಿಯೋ ಕೆಳಗಿರುವ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ friends. Thank you thank you for watching.